ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಏರಿಯಾದಲ್ಲಿ ದೊಡ್ಡ ಗಣೇಶ ಕುಣಿಸಿದ್ದಾರೆ ಅಂದ್ರು, ಅದಕ್ಕೆ ನೋಡಕ್ ಹೋದ್ರಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಗಣೇಶ ನೋಡ್ಬಿಟ್ಟಂತೂ ನಾನಂತೂ ಫುಲ್ ಫಿದಾಗೋಗ್ಬಿಟ್ಟೆ. ಗಣೇಶ ನೋಡ್ಬಿಟ್ಟು ವಾಪಸ್ ಹೋಗ್ತಿದ್ರಿ. ಎಚ್ ಎಮ್ ಟಿಲಿ ಇನ್ನೊಂದು ಗಣೇಶ ಕುಣಿಸಿದ್ದಾರೆ ಅಂದ್ರು, ಅದಕ್ಕೆ ಸಾಯಂಕಾಲ ಹೋಗೋಣ ಅಂತ ಇದ್ರಿ. ಸಾಯಂಕಾಲ ಹೋಗಿ ಗಣೇಶ ನೋಡಿದ್ರೆ ಇಲ್ಲಿ ಗಣೇಶ ಬ್ಯಾಲೆನ್ಸ್ ಮಾಡ್ತೈತೆ ಇಲ್ಲಿ ಮೇಲೆ, ನೋಡಿ ಒಂದ್ಸತಿ. ನಮ್ಮ ಕುಳ್ಳಾನ ವಿಡಿಯೋ ಕರೆದಿಲ್ಲ ಅಂದ್ಬಿಟ್ಟು ಏನಂದ ಕೇಳಿ.
ಗೈಸ್, ಮೋಸ ಗೈಸ್, ಮೋಸ. ನನ್ನ ಮುಖ ತೋರಿಸಿಲ್ಲ ಬ್ಲಾಗಲ್ಲಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈ ಗಣೇಶನು ಮಸ್ತಾಗಿತ್ತು. ಮತ್ತೆ ಇನ್ನು ದೊಡ್ಡ ಗಣೇಶ ಸರ್ಕಲ್ಗೆ ಬಂದೈತೆ ಅಂದ್ರೆ ಅದಕ್ಕೆ ಸರ್ಕಲ್ಗೆ ಹೋಗೋಣ ಅಂತ ಇದ್ರಿ. ಗಣೇಶ ನೋಡ್ಕೊಂಡು ಮನೆಗೆ ಹೋಗ್ತಿದ್ರಿ, ಹಂಗೆ ಮುಬಾರಕ್ ಸಿಕ್ಬಿಟ್ಟ.
ಯಾರ್ದು ಇದು? ಏಯ್, ಆಫ್ ಮಾಡಿದ್ದು. ಬ್ಯಾಟ್ರಿ ಬೇಗ ಇದಾಗುತ್ತೆ.
ಮತ್ತೆ ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವೇ ಶೇರ್ ಮಾಡ್ತೀವಿ ಫಾಲೋ ಮಾಡಿ.